ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಆಘಾತ. ಖ್ಯಾತ ಸಾಹಸ ನಿರ್ದೇಶಕ ಜಾಲಿ ಬಾಸ್ಟಿನ್ ನಿಧನ. ಒಂಬೈನೂರಕ್ಕೂ ಅಧಿಕ ಕನ್ನಡ ಚಿತ್ರಗಳಲ್ಲಿ ಸಾಹಸ ದೃಶ್ಯ ಹಾಗೂ ಡ್ಯೂಪ್ ಪಾತ್ರಗಳನ್ನು ನಿರ್ವಹಿಸಿದ್ದ Action Director ಜಾಲಿ ಬಾಸ್ಟಿನ್ ವಿಧಿವಶರಾಗಿದ್ದಾರೆ. ಐವತ್ತೇಳು ವರ್ಷ ವಯಸ್ಸಾಗಿದ್ದ ಜಾಲಿ ಹಠಾತ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ತಮ್ಮ ಹದಿನೇಳನೇ ವಯಸ್ಸಿನಲ್ಲಿ ಪ್ರೇಮಲೋಕ ಚಿತ್ರದಿಂದ ತಮ್ಮ ಸಿನಿ ಜರ್ನಿ ಆರಂಭಿಸಿದ್ದ ಇವರು ತಮ್ಮ ಪ್ರಥಮ ಚಿತ್ರದಲ್ಲಿಯೇ ನಾಯಕ ನಟ ರವಿಚಂದ್ರನ್ ಅವರಿಗೆ ಡ್ಯೂಪ್ ಆಗಿ ಬೈಕ್ ಸ್ಟಂಟ್ ನಡೆಸುವ ಮೂಲಕ ದೃಶ್ಯ ನಿಭಾಯಿಸಿದ್ದರು. ಕ್ರಮೇಣ ಬೈಕ್ ಚೇಸಿಂಗ್ ದೃಶ್ಯ, ಸಾಹಸ ದೃಶ್ಯಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಇವರು ನಂತರ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಸಾಹಸ ನಿರ್ದೇಶಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಮಲಯಾಳಂ ಚಿತ್ರರಂಗದಲ್ಲಿಯೂ ಜಾಲಿ ಬಾಸ್ಟಿನ್ ಗುರುತಿಸಿಕೊಂಡಿದ್ದರು. ರವಿಚಂದ್ರನ್ ಅವರ ಚಿತ್ರದಿಂದ ತಮ್ಮ ಚಿತ್ರಜೀವನವನ್ನು ಆರಂಭಿಸಿದ್ದ ಇವರು ರವಿಚಂದ್ರನ್ ಅಭಿನಯದ ಹಲವಾರು ಚಿತ್ರಗಳಲ್ಲಿ ಅವರಿಗೆ ಡ್ಯೂಪ್ ಆಗಿ ಕಾಣಿಸಿಕೊಂಡಿದ್ದಾರೆ. ಅವುಗಳಲ್ಲಿ ಅಣ್ಣಯ್ಯ, ಪುಟ್ನಂಜ, ಶಾಂತಿಕ್ರಾಂತಿ ಚಿತ್ರಗಳು ಪ್ರಮುಖವಾದದ್ದು. ಜಾಲಿ ಬಾಸ್ಟಿನ್ ಅವರ ನಿಧನಕ್ಕೆ ಕನ್ನಡ ಚಿತ್ರರಂಗ ಶೋಕ ವ್ಯಕ್ತಪಡಿಸಿದೆ.